ಎಲ್ಲರಿಗೂ ನಮಸ್ಕಾರ, అందరికీ నమస్కారం. మా నా పేరు ఫరా. ఇక్కడ టిబిహెచ్ఎస్ లో ఒక కైండ్నెస్ నెస్ట్ ఉంది. ఇక్కడ.
ಸರ್, ನಮ್ಮ ಹೆಸರು ಶಿವಕುಮಾರ್ ಅಂತ. ಈ ಸ್ಟೋರಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಇದು ನಮ್ದೇ ಟಿ ಬಿ ಬೋರ್ಡ್ ಇಂದ ಕಟ್ಟಿದ್ದಂತ ಕರುಣೆ ಗೂಡು. ಇದು ಬಡವರಿಗೆ, ಯಾರಾದ್ರೂ ನಿರ್ ನಿರ್ಗತಿಕರಿಗೆ ಬಂದು ಇರಕಂತ ಮಾಡಿದ್ದು. ಇದನ್ನ ದುರ್ಗಕ್ಕೆ.
ಮಾತಾಡ್ತಾ ಇರೋದು. ದಯವಿಟ್ಟು ಇಲ್ಲಿ ಯಾರು ನಿಕಟಿ ಇರ್ತಾರೋ ಅವ್ರ್ ದಯವಿಟ್ಟು ಬಟ್ಟೆಗಳನ್ನ ಇಲ್ಲಿ ಅಲ್ಲಿ ಇಲ್ಲಿ ಬಿಸಾಕ್ಬೇಡ್ರಿ. ದಯವಿಟ್ಟು ಇಲ್ಲಿ ಬಟ್ಟೆ ತಂದು ಇಲ್ಲಿ ಹಾಕಿ. ಅವ್ರಿಗೆ ಯಾವ ಇಷ್ಟ ಬಂತು ಅವ್ರು ಎತ್ಕೊಂತಾರೆ.
ಸೊ ಇದು ಬಂದು ಡ್ಯಾಮ್ ರೋಡ್, ಹೊಸಪೇಟೆ ಡ್ಯಾಮ್ ಹೋಗೋ ದಾರಿ. ಇಲ್ಲಿ ಬಂದು ಕರುಣೆಗೂಡು ಅಂತ ಮಾಡಿದ್ದಾರೆ. ಸೊ ಯಾರು ಅವರು ಬಟ್ಟೆ.
Rudresh kotenadu. ಸ್ನೇಹಿತರೆ, ಇವತ್ತಿನ ದಿನ ನಾನು ಎಲ್ಲಿದ್ದೀನಿ ಅಂದ್ರೆ ಹೊಸಪೇಟೆಯಿಂದ ತುಂಗಭದ್ರಾ ಡ್ಯಾಮಿಗೆ ಹೋಗುವಂತ ದಾರಿಯಲ್ಲಿದ್ದೀನಿ. ಆ ದಾರಿಯಲ್ಲಿ ಒಂದು ಪ್ರಮುಖವಾದ ಒಂದು ಸ್ಥಳ ಸಿಕ್ತು. ಅದೇನಪ್ಪಾ ಅಂದ್ರೆ ಕರುಣೆಯ ಗೂಡು ಅಂತ. ಈ ಕರುಣೆಯ ಗೂಡು ಅನ್ನೋದನ್ನ, ಈ ಕಾನ್ಸೆಪ್ಟ್ ಅನ್ನ ತಂದಿರ್ತಕ್ಕಂಥದ್ದು ತುಂಗಭದ್ರಾ ಟಿ ಬಿ ಡ್ಯಾಮ್ ಮಂಡಳಿಯವರು. ಅಂದ್ರೆ ಇಲ್ಲಿ ಯಾರಿಗಾದ್ರೂ ಯಾವ್ದಾದ್ರು ವಸ್ತುಗಳು ಉಪಯೋಗ ಇಲ್ಲ ಅನ್ನೋ ಅಂತ ವಸ್ತುಗಳು, ಅಂದ್ರೆ ಅದು ಅವ್ರಿಗೆ ಉಪಯೋಗ ಇರಲ್ಲ, ಕೆಲವರಿಗೆ ಅದು ಉಪಯೋಗ ಆಗುತ್ತೆ. ಅಂತ ವಸ್ತುಗಳು ಅಂದ್ರೆ ಬಟ್ಟೆಗಳು ಇರ್ಬೋದು, ಏನೇ ಇರ್ಬೋದು, ಬನ್ನಪ್ಪ, ಅಂತ ವಸ್ತುಗಳನ್ನ ಇಲ್ಲಿ ತಂದು ಹಾಕ್ಬೇಕು ಸ್ನೇಹಿತರೆ. ತಂದು ಹಾಕ್ತಾ ಇದ್ದಾರೆ. ಬಟ್ ಆದ್ರೆ ತಂದು ಹಾಕಬೇಕಾದ್ರೆ ಇಂತಹ ಬಟ್ಟೆಗಳು ಅದು ಬೇರೆಯವರಿಗೆ ಉಪಯೋಗ ಆಗ್ಬೇಕು. ತೀರಾ ಹರಿದಿರ್ತಕ್ಕಂಥದ್ದು, ತೀರಾ ಈ ನೆಲ ಒರ್ಸಕ್ಕೂ ಬರ್ದೇ ಇರ್ತಕ್ಕಂತಹ ಬಟ್ಟೆಗಳನ್ನ ತಂದು ಹಾಕ್ತಾ ಇದ್ದಾರೆ. ದಯವಿಟ್ಟು ಆ ತರ ಮಾಡ್ಬೇಡಿ. ನೀವು ಕೊಡ ಅಂತದ್ದು ಬೇರೆಯವ್ರಿಗೆ ಗೊತ್ತಾಗಲ್ಲ. ಅವ್ರು ತಗೊಂಡೋಗುವಂತ ವಸ್ತುಗಳು ಅದು ಯಾರ ವಸ್ತುಗಳನ್ನ ತಗೊಂಡ್ ಹೋಗ್ತೀವಿ ಅಂತ ಅವ್ರಿಗೂ ಕೂಡ ಗೊತ್ತಾಗೋದಿಲ್ಲ ಸ್ನೇಹಿತರೆ. ಹಾಗಾಗಿ ಇದೇನಾಗುತ್ತೆ ಅಂದ್ರೆ ಅವರ ಸ್ವಾಭಿಮಾನಕ್ಕೂ ಧಕ್ಕೆ ತರೋದಿಲ್ಲ. ನೀವು ಕೊಟ್ಟರು ಸಮೇತ ಆ, ಎಡಗೈಯಲ್ಲಿ ದ- ಕೊಡೋದು ಬಲಗೈಯಲ್ಲಿ ಗೊತ್ತಾಗಬಾರ್ದು ಅಂತ ಹೇಳ್ತಾರೆ. ಅಂತಹ ಒಂದು ಕೆಲಸವನ್ನ ಇಲ್ಲಿ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಇದು ತುಂಬಾ ಅದ್ಭುತವಾದ ಕೆಲಸ. ಇಂತಹ ಕಾರ್ಯವನ್ನ ನಮ್ಮ ಕರ್ನಾಟಕದ ಎಲ್ಲಾ ಜಿಲ್ಲೆಗಳಲ್ಲೂ ಎಲ್ಲಾ ತಾಲೂಕುಗಳಲ್ಲೂ ಮಾಡಿ ತುಂಬಾ ಅತಿ ಬಡವರಿಗೆ ಇದು ಉಪಯೋಗ ಆಗುತ್ತೆ ಅಂತ ಹೇಳ್ತೀನಿ ಸ್ನೇಹಿತರೆ. ದಯವಿಟ್ಟು ಈ ತರ ಕಾರ್ಯಗಳನ್ನ ಮಾಡಿ ನೋಡಿ. ಮತ್ತೆ ತಗೊಂಡು ಹೋಗ್ಬೇಕಾದ್ರೆ ಯಾವ ರೀತಿ ಬೇಕೋ ಆ ರೀತಿ ಎಲ್ಲ ಹರಡಬಾರದು. ದಯವಿಟ್ಟು ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನ ತೆಗೆದುಕೊಂಡು ಅದು ಯಾವ ರೀತಿ ಯಥಾಸ್ಥಿತಿಯಲ್ಲಿ ಅದನ್ನ ಮಡಿಸಿಟ್ರೆ ತುಂಬಾ ಅನುಕೂಲ. ಇಲ್ಲಿ ಈ ಸಾರ್ವಜನಿಕರು ಒಂದು ಕಂಪ್ಲೇಂಟ್ ಮಾಡಿದ್ರು, ಇದೇನ ತುಂಗಭದ್ರಾ ಮಂಡಳಿಯವರು ಇದನ್ನ ಕಟ್ಟಿ ಈ ತರ ಆಶ್ರಯ ಆಗ್ಲಿ ಯಾರಲ್ಲಿ ಈಗ ಆರ್ಥಿಕವಾಗಿ ದುರ್ಬಲ ಆಗಿರ್ತಾರೆ ಅಂತವ್ರಿಗೆ ಇದು ಆಶ್ರಯ ಆಗ್ಲಿ, ಯಾವ ವಸ್ತುಗಳು ಉಪಯೋಗ ಆಗುತ್ತೋ ಅಂತವ್ರಿಗೆ ಉಪಯೋಗ ಆಗ್ಲಿ. ಯಾರಲ್ಲಿ ಶ್ರೀಮಂತಿಗೆ ಮತ್ತೆ ಯಾವ ವಸ್ತುಗಳು ಯೂಸ್ ಆಗಲ್ಲ ಅಂತ ಅಂದ್ಕೊಂಡು ಅದನ್ನ ಡಸ್ಟ್ಬಿನ್ ಹಾಕ್ತಾರ ಅಂತ ವಸ್ತುಗಳು ಅಂದ್ರೆ ಅದು ಬೇರೆಯವರಿಗೆ ಅದು ಯೂಸ್ ಆಗೋ ಸಮೇತ ಪರ್ಚೇಸ್ ಮಾಡಕ್ಕೆ ಅಂದ್ರೆ ಕೊಳ್ಳೋ ಶಕ್ತಿ ಇರೋದಿಲ್ಲ ಸ್ನೇಹಿತರೆ.
ಬಟ್ಟೆಗಳನ್ನು
ಇವತ್ತು ಸಮೇತ ನಮ್ಮ ದೇಶದಲ್ಲಿ ಅಂತ ವ್ಯಕ್ತಿಗಳು ಸಾವಿರಾರು ಜನ ಇದ್ದಾರೆ. ಅಂತಹ ವ್ಯಕ್ತಿಗಳಿಗೆ ಉಪಯೋಗ ಆಗ್ಲಿ ಅಂತ ಈ ತುಂಗಭದ್ರಾ ಮಂಡಳಿಯವರು ಮಾಡಿದ್ದಾರೆ. ಸೊ ಇಲ್ಲಿ ಯಾರು ಈ ವಸ್ತುಗಳನ್ನ ತೆಗೆದುಕೊಂಡು ಹೋಗ್ತಾರೋ ನಿಜವಾಗ್ಲೂ ಅವರು ಒಂದ್ ಸ್ವಲ್ಪ ನೀಟಾಗಿ ತೆಗೆದುಕೊಂಡು ಹೋಗಿ. ಯಾಕೆ ಅಂದ್ರೆ ನೋಡ್ರಿ, ಈ ತರ ಎಲ್ಲ ಹಾಕ್ಬಿಟ್ರೆ ಇದು ಒಳ್ಳೆ ಈ ಕಸ ಎಸಿತಾರಲ್ಲ ದೊಡ್ಡ ದೊಡ್ಡ ಸಿಟಿಗಳಲ್ಲಿ, ಈ ಕಸವನ್ನ ತೆಗೆದುಕೊಂಡ್ ಬಂದ್ ಹಿಂಗ್ ಎಸ್ದು ಹೋಗ್ತಾರ, ಆ ತರ ಮಾಡಿದ್ದಾರೆ. ಇದು ತುಂಬಾ ನೀಟಾಗಿ ಇಟ್ರೆ, ತುಂಬಾ ವ್ಯವಸ್ಥಿತವಾಗಿ ಇದು ಕಾಪಾಡ್ಕೊಂಡ್ ಬಂದ್ರೆ ಜನಗಳಿಗೂ ಉಪಯೋಗ ಆಗುತ್ತೆ ಸ್ನೇಹಿತರೆ. ಮತ್ತೆ ಇನ್ನೊಂದ್ ಏನಪ್ಪಾ ಅಂದ್ರೆ ಇದು ತುಂಬಾ ಒಳ್ಳೆ ಒಂದು ಆ ಒಳ್ಳೆ ಕಾರ್ಯ ಅಂತಾನೆ ಹೇಳಬಹುದು ಇದು. ಯಾಕೆ ಅಂದ್ರೆ ಯಾರು ಈ ವಸ್ತುಗಳನ್ನ ಸಹಾಯ ಮಾಡ್ಬೇಕು ಅಂತ ಇರುತ್ತೋ ಅಂತವ್ರು ಇಲ್ಲಿ ಮಾಡಬಹುದು ಸ್ನೇಹಿತರೆ.
ಯಾರಿಗೆ ಒಬ್ರು ತಂದಿ.
ಮತ್ತೆ ಇಲ್ಲಿ ಏನಪ್ಪಾ ಅಂದ್ರೆ ನಮ್ಮಲ್ಲಿ ಯಾವ್ದೋ ಒಂದು ವಸ್ತು ಉಪಯೋಗ ಆಗ್ತಿರಲ್ಲ, ಅದನ್ನ ಕೊಡಬೇಕು ಅಂತ ಇರುತ್ತೆ ಯಾವ್ದೋ ವ್ಯಕ್ತಿಗೆ. ಅದನ್ನ ಕೊಟ್ರೆ ಆತ ಏನ್ ಅನ್ಕಂತಾನೋ ಅನ್ನೋ ಮನೋಭಾವನು ನಮ್ಮಲ್ಲಿ ಇರುತ್ತೆ. ಅವನು ಏ ನಮ್ಗೆ ಕೊಳ್ಳೋ ಶಕ್ತಿ ಇಲ್ಲ ಅಂತ ಅವನು ಏನಾರು ಗಿಲ್ಟ್ ಕಾಡಬಹುದು ಅನ್ನೋ ಒಂದು ಅವ್ರಿಗೆ ಕಾಡಬಹುದು. ಆದ್ರೆ ಇಲ್ಲಿ ಕಾಣದ ರೀತಿಯಲ್ಲಿ ನೀವು ತಂದಿಟ್ಟು ಹೋಗ್ತೀರ ಆ ನಿಮ್ಮ ವಸ್ತುಗಳನ್ನ. ಮತ್ತೆ ತಗೊಂಡ್ ಹೋಗೋನು ಅಷ್ಟೇ, ಏ ಯಾವ್ದೋ ವ್ಯಕ್ತಿದ ತೆಗೆದುಕೊಂಡು ಹೋಗಕ್ ನಮಗೂ ಒಂಥರ ಆಗುತ್ತೆ ಅಂತ ಅನ್ಕೊಂಬಹುದು, ಅವ್ರಿಗೂ ಸಮೇತ ಕೆಲವು ಟೈಮ್ ಸ್ವಾಭಿಮಾನ ಕಾಡುತ್ತೆ. ಆದ್ರೆ ಇಲ್ಲಿ ಯಾರ ವಸ್ತು ತಗೊಂಡ್ ಹೋಗ್ತೀವಿ ಅಂತ ಅವ್ರಿಗೂ ಕೂಡ ಗೊತ್ತಿರಲ್ಲ. ಮತ್ತೆ ಕೊಟ್ಟರಿಗೂ ಅಷ್ಟೇ, ಯಾರು ನನ್ನ ವಸ್ತುಗಳನ್ನ ಉಪಯೋಗ ಮಾಡ್ತಾರೆ ಅಂತಾನೂ ಗೊತ್ತಾಗಲ್ಲ ಸ್ನೇಹಿತರೆ. ಅಂತಹ ಒಂದು ಪ್ಲಾಟ್ಫಾರ್ಮ್ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ನಮ್ಮ ಕರ್ನಾಟಕದ ಜಿಲ್ಲೆ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ಇದನ್ನ ಮಾಡ್ಬೇಕು ಸ್ನೇಹಿತರೆ. ಇದನ್ನ ಯಾರು ಸರ್ಕಾರನೇ ಮಾಡಬೇಕು ಅಂತಿಲ್ಲ, ಸಂಘ ಸಂಸ್ಥೆಗಳು ಸಂಘ ಸಂಸ್ಥೆಗಳು ಇರಬಹುದು, ಯಾರ ಮುಖಂಡರುಗಳು ಇರಬಹುದು, ಒಟ್ಟಿಗೆ ಸಹಾಯ ಮನೋಭಾವ ಯಾರಿಗಿರುತ್ತೋ ಅವರು ಇಂತಹ ಗೂಡುಗಳನ್ನ ನಿಮ್ದೇ ಜಾಗ ಇರ್ಬೋದು, ಸರ್ಕಾರದ ಯಾವ್ದೋ ಒಂದ್ ಜಾಗದಲ್ಲಿ ಪರ್ಮಿಷನ್ ತಗೊಂಡು ಅಲ್ಲಿ ಮಾಡ್ಬೋದು ಸ್ನೇಹಿತರೆ. ಇವರೇ ಬಂದ್ ಮಾಡ್ಬೇಕು, ಅವರೇ ಮಾಡ್ಬೇಕು ಅಂತ ಮನೋಭಾವನ ಬೆಳೆಸಬಾರ್ದು ಸ್ನೇಹಿತರೆ. ಈ ತರ ಮಾಡಿದ್ರೆ ತುಂಬಾ ಆ ಯಾರು ಆರ್ಥಿಕವಾಗಿ ಹಿಂದೆ ಇರ್ತಾರೋ ಅಂತವ್ರಿಗೆ ತುಂಬಾ ಆಸರೆ ಆಗುತ್ತೆ. ಅದಕ್ಕೆ ಇದಕ್ಕೆ ಹೆಸರು. ಇಲ್ಲಿ ಒಳ್ಳೆ ಬಟ್ ಶರ್ಟ್ ಇದೆ ಶಾಲೆ ಮಕ್ಕಳದು, ನೋಡ್ಬೋದು ನೀವು ಕೂಡ ನೋಡಿ, ತುಂಬಾ ಚೆನ್ನಾಗಿದೆ. ಇದು ಏನು ಏನು ಆಗಿಲ್ಲ ನೋಡಿ, ಶರ್ಟ್ ಕೂಡ ಇದೆ ಇಲ್ಲಿ ನೋಡಿ, ತುಂಬಾ ಚೆನ್ನಾಗಿದೆ, ಇದೇನೇನು ಆಗಿಲ್ಲ. ಆ ಮತ್ತೆ ನೋಡಿ ಶಾರ್ಟ್ಸ್, ಆ ಪ್ಯಾಂಟ್ ಇದು ಏನೂ ಆಗಿಲ್ಲ, ಎಲ್ಲ ಹರಿದಿಲ್ಲ, ತುಂಬಾ ಚೆನ್ನಾಗಿದೆ. ಇಂಥ ಬಟ್ಟೆಗಳನ್ನ ದಯವಿಟ್ಟು ತಗೊಂಡ್ ಹೋಗೋರು ಸಮೇತ ನೀವು ನೀಟಾಗಿ ತೆಗೆದುಕೊಂಡು ಹೋಗಿ. ನಿಮ್ಗೆ ಬೇಕಾದ ಬೇಡವಾದ ವಿಜಯವನ್ನ ಅಲ್ಲೇ ಅದೇ ರೀತಿಯಲ್ಲೇ ಮಡಿಸಿಡ್ರಿ, ಅದಕ್ಕೂ ಒಂದು ಇದಿರುತ್ತೆ. ತೆಗೆದುಕೊಂಡು ಹೋಗ್ಬೇಕಾದ್ರೆ ಯಾರು ನೋಡಿದ್ರೆ ಹೆಂಗಪ್ಪ, ನಾನು ಮೊನ್ನೆ ನೈಟ್ ಇಲ್ಲೇ ಹೋಗ್ತಾ ಇದ್ದೆ, ಒಬ್ಬ ಒಳ್ಳೆ ಚೆನ್ನಾಗಿ ದಾತ ಒಂದೊಂದೇ ಕೊಡಗಿ ಪ್ಯಾಂಟ್ ಅನ್ನ ನೋಡ್ತಾ ಇದ್ದ ಸೈಜ್ ಅನ್ನ. ನಾನ್ ಅಂದ್ಕೊಂಡೆ, ನೋಡಪ್ಪ ರಾತ್ರಿ ಸಮಯದಲ್ಲಿ ಆ ಆ ವ್ಯಕ್ತಿ ತೆಗೆದುಕೊಂಡು ಹೋಗೋದು ಬೇರೆಯವ್ರಿಗೆ ಗೊತ್ತಾಗೋದಿಲ್ಲ, ಅದೇ ರೀತಿ ಕೊಟ್ಟವರಿಗೂ ಗೊತ್ತಾಗೋದಿಲ್ಲ.
ಆ ಗಿಲ್ಟ್ ಕಾಡೋದಿಲ್ಲ ಸ್ನೇಹಿತರೆ, ಇಬ್ಬರ ನಡುವೆನೂ ಕೂಡ ಆ ಗಿಲ್ಟ್ ಇರೋದಿಲ್ಲ. ಹಾಗೆ ದಯವಿಟ್ಟು ಯಾರೇ ತೆಗೆದುಕೊಂಡು ಹೋಗ್ಲಿ ಅದನ್ನ ನೀಟಾಗಿ ತೆಗೆದುಕೊಂಡು ಹೋಗಿ. ತುಂಬಾ ಚೆನ್ನಾಗಿದೆ ಇದು, ತುಂಬಾ ನನಗೆ ಮನಸ್ಸಿಗೆ ಇಷ್ಟ ಆಯ್ತು ಸ್ನೇಹಿತರೆ. ನಿಮಗೇನಾರ ಇಷ್ಟ ಆದ್ರೆ ಇದು ದಯವಿಟ್ಟು ಕಾಮೆಂಟ್ ಮಾಡಿ, ಕಾಮೆಂಟ್ ಮಾಡಿ. ಯಾಕೆಂದ್ರೆ ಕೆಲವರಿಗೆ ಅದು ಗೊತ್ತಾಗಬೇಕು, ಬೇರೆ ಜಿಲ್ಲೆಗಳಲ್ಲಿ ಬೇರೆ ತಾಲೂಕುಗಳಲ್ಲಿ ಈ ತರದ ಒಂದು ಪ್ಲಾಟ್ಫಾರ್ಮ್ ಅನ್ನ ಅವರು ಜನರಿಗೆ ಉಪಯೋಗ ಆಗೋ ರೀತಿಯಲ್ಲಿ ಸಂಘ ಸಂಸ್ಥೆಗಳು ಇರಬಹುದು, ಜನಸೇವಕರು ಅಂತ ಅಂದ್ಕೊಂಡಿರ್ತಾರೆ. ಕೆಲವರು ಜನಸೇವಕರು ಇರ್ತಾರೆ ಸ್ನೇಹಿತರೆ. ಯಾವಾಗ ಬರ್ತಾರೆ ಅಂದ್ರೆ ಕೇವಲ ಎಲೆಕ್ಷನ್ ಮೂವ್ಮೆಂಟ್ ಅಲ್ವಂತ ರಾಜಕೀಯ ಅವರ ಇದನ್ನ ಹಿತಾಸಕ್ತಿಗಳನ್ನ ಬಳಸ್ಕೊಳೋದಕ್ಕೋಸ್ಕರ. ಅಂದ್ರೆ ಈ ಎಲೆಕ್ಷನ್ ಬಂತು ಅಂದ ನಾಮಿನೇಟ್ ಮಾಡೋ ಟೈಮಿಗೆ ಎರಡ್ ತಿಂಗಳು ಮೂರ್ ತಿಂಗಳು ಇಂಚೆ ಬರ್ತಾರೆ ಅವರು ಏನಾದ್ರು ಸಹಾಯ ಮಾಡಕ್ಕೆ. ಗೊತ್ತಿಲ್ಲದ ರೀತಿ ಮಾಡ್ಬೇಕು ಯಾವುದೇ ಒಂದು ಸಹಾಯ ಅಂದ್ರೂ ಸಮೇತ, ಯಾವುದೇ ಒಂದು ಸೇವೆ ಅಂದ್ರೂ ಸಮೇತ ಒಬ್ರಿಂದ ಒಬ್ರಿಗೆ ಗೊತ್ತಾಗಬಾರ್ದು, ಆ ರೀತಿ ಮಾಡ್ಬೇಕು ಸ್ನೇಹಿತರೆ. ಕೆಲವರು ಮಾಡ್ತಾರೆ ಹುಟ್ಟಿದ ಹಬ್ಬ ಅದು ಇದು, ಹುಟ್ಟಿದ ಹಬ್ಬ ಅಂತ ಮಾಡ್ಕೊಳೋದು ಎಲ್ಲಿ ಆ ಅನಾಥಾಶ್ರಮಕ್ಕೆ ಹೋಗಿ ಮಾಡ್ತಾರೆ. ಅನಾಥಾಶ್ರಮಕ್ಕೆ ಹೋಗಿ ಯಾಕೆ ಮಾಡ್ಬೇಕು? ಆ, ಅಲ್ಲಿ ಮತ್ತೆ ಅವರಿಗೆ ಅನಾಥ ಪ್ರಜ್ಞೆ ಕಾಡ್ಬೇಕು, ಆ ಮಕ್ಕಳಿಗೆ ಅನಾಥ ಪ್ರಜ್ಞೆ ಕಾಡೋ ದಿವಸ ಗೊತ್ತಾಗೋ ರೀತಿ ಮಾಡ್ತಾರೆ. ಖಂಡಿತ ಗೊತ್ತಾಗದ ರೀತಿಯಲ್ಲೇ ಅವ್ರು ಮಾಡ್ಬೋದು ಅಲ್ಲೂ ಸಮೇತ ಕಾರ್ಯವನ್ನ. ಇಲ್ಲೂ ಅಷ್ಟೇ ಅದೇ ರೀತಿಯಲ್ಲೇ ಗೊತ್ತಾಗದ ರೀತಿಯಲ್ಲಿ ಸಮೇತ ಈ ಕೆಲಸವನ್ನ ಮಾಡ್ಲಿ ಅಂತಾನೆ ಈ ಪ್ಲಾಟ್ಫಾರ್ಮ್ ಅನ್ನ ಮಾಡಿದ್ದಾರೆ. ಇದಂತೂ ನನಗೆ ತುಂಬಾ ಇಷ್ಟ ಆಯ್ತು ಸ್ನೇಹಿತರೆ. ನಿಮಗೇನಾರ ಇಷ್ಟ ಆದ್ರೆ ನಿಮ್ಮ ಜಿಲ್ಲೆಯಲ್ಲಿ ನಿಮ್ಮ ತಾಲೂಕಿನಲ್ಲಿ ಯಾರಾದ್ರೂ ಜನಸೇವಕರು ಅಂತ ಇದ್ರೆ ದಯವಿಟ್ಟು ಎಲೆಕ್ಷನ್ ಟೈಮಿಗೆ ಹೋಗ್ಬೇಡ್ರಿ. ನಿಮ್ಮ ಬೆಳೆ ಕಾಳುಗಳನ್ನ ಬೇಯಿಸ್ಕೊಳೋದಕ್ಕೋಸ್ಕರ ದಯವಿಟ್ಟು ದಯವಿಟ್ಟು ಗೊತ್ತಾಗದ ರೀತಿಯಲ್ಲಿ ಈ ತರದ ಒಂದು ಪ್ಲಾಟ್ಫಾರ್ಮ್ ಅನ್ನ ಅವರಿಗೆ ಜನರಿಗೆ ಅನುಕೂಲ ಆಗೋ ರೀತಿ ಮಾಡ್ಕೊಡಿ ಅಂತ ನಾನು ಕೊನೆಯದಾಗಿ ಹೇಳ್ತೀನಿ ಸ್ನೇಹಿತರೆ.
ಸರ್, ನಮ್ಮ ಹೆಸರು ಶಿವಕುಮಾರ್ ಅಂತ. ಇಲ್ಲಿ ಸ್ಟೋರಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಇದು ನಮ್ಮದೇ ಟಿ ಬಿ ಬೋರ್ಡ್ ಇಂದ ಕಟ್ಟಿದ್ದಂತ ಕರುಣೆಯ ಗೂಡು. ಇದು ಬಡವರಿಗೆ ಯಾರಾದ್ರೂ ನಿರ್ ನಿರ್ಗತಿಕರಿಗೆ ಬಂದು ಇರಕಂತ ಮಾಡಿದ್ದು. ಇದನ್ನ ದುರುಪಯೋಗ ದುರುಪಯೋಗ ಮಾಡ್ಕೊಂತ ಇದ್ದಾರೆ. ಬಟ್ಟೆಗಳನ್ನೆಲ್ಲ ತಗೊಂಡ್ಬಿಟ್ಟು ಬೇರೆ ಕಡೆ ವ್ಯಾಪಾರ ಮಾಡ್ಬಿಟ್ಟು ಈ ತರ ಎಲ್ಲ ಮಾಡ್ತಾ ಇದ್ದಾರೆ. ಆ ತರ ಮಾಡ್ಬಾರ್ದಂತ ದಯವಿಟ್ಟು ನಾವು ಕೇಳ್ಕೊಂತ, ಬಡವರಿಗೆ ಉಪಯೋಗ ಆಗುವ ಸಲುವಾಗಿ ಕಟ್ಟಿಸಿರ್ತಾರಂತೆಂದು ಉಪಯೋಗಿಸ್ಕೊ ಉಪಯೋಗಿಸಿಕೊಳ್ಳಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೆ.
ಎಲ್ಲರಿಗೂ నమస్కార, అందరికీ నమస్కారం. మా నా పేరు ఫరా. ఇక్కడ టిబిహెచ్ఎస్ లో ఒక కైండ్నెస్ నెస్ట్ ఉంది. ఇక్కడ చాలా మంది పూర్ పీపుల్ కోసం ఎవరైనా కావాలంటే క్లాత్స్ తీసుకొని వెళ్ళొచ్చు. బట్ చాలా మందికి ఇది తెలీదు ఇక్కడ క్లాత్స్ ఉన్నాయనేసి. ప్లీజ్ ఎవరైనా నీడెడ్ పీపుల్ ఉంటే, ఎవరికైనా కావాలి అంటే ప్లీజ్ ఇక్కడ నుంచి క్లాత్స్ తీసుకెళ్ళండి. అట్ the same time ఎవరికైనా వద్దు అనుకుంటే, ఎవరైనా డొనేట్ చేయాలనుకుంటే వాళ్ళందరూ కూడా ఇక్కడికి తీసుకొచ్చి ఆ క్లాత్స్ ఇక్కడ డొనేట్ చేయొచ్చు. నీడెడ్ పీపుల్ కోసం ఇది చాలా హెల్ప్ అవుతుంది. Thank you so much.
T V dam ಇಂದ ಮಾತಾಡ್ತಾ ಇರೋದು. ದಯವಿಟ್ಟು ಇಲ್ಲಿ ಯಾರು ಬಟ್ಟೆಗಳನ್ನ ಇಲ್ಲಿ ಅಲ್ಲಿ ಇಲ್ಲಿ ಬಿಸಾಕ್ಬೇಡ್ರಿ. ದಯವಿಟ್ಟು ಇಲ್ಲಿ ಬಟ್ಟೆ ತಂದು ಇಲ್ಲಿ ಹಾಕಿ. ಅವ್ರಿಗೆ ಯಾವ ಇಷ್ಟ ಬಂತು ಅವ್ರು ಎತ್ಕೊಂತಾರೆ.
ಸೊ ಇದು ಬಂದು ಡ್ಯಾಮ್ ರೋಡ್, ಹೊಸಪೇಟೆ ಡ್ಯಾಮ್ ಹೋಗೋ ದಾರಿ. ಇಲ್ಲಿ ಬಂದು ಕರುಣೆಗೂಡ್ ಅಂತ ಮಾಡಿದ್ದಾರೆ. ಸೊ ಯಾರು ಅವರು ಬಟ್ಟೆ ಯೂಸ್ ಮಾಡಿದ್ದು ಇಲ್ಲ what ever ಅದು ಯೂಸ್ ಮಾಡಲಾರ್ದ ಅಂತ ಬಟ್ಟೆ ಎಲ್ಲ ತಗೊಂಡ್ ಬಂದು ಇಲ್ಲಿ ಹಾಕಿದ್ರೆ ಯಾರಿಗ್ ಆಗಲ್ವೋ ಅವ್ರಿಗೆ ಬಟ್ಟೆನ ತಗೊಂಡು ಯೂಸ್ ಮಾಡ್ಕೋಬಹುದು. ಅದೇ ತರ ಇಲ್ಲಿ ಇರೋರು ಅದನ್ನ ತೆಗ್ದು ಎಲ್ಲ ಕಿತ್ತಾಕಿ ಡ್ಯಾಮೇಜ್ ಎಲ್ಲ ಮಾಡಕ್ ಹೋಗ್ಬೇಡ್ರಿ. ಸೊ ಅದು ಯಾರು ಯೂಸ್ ಯಾರಿಗ್ ಯೂಸ್ ಆಗುತ್ತೋ ಅವ್ರು ಅದನ್ನ ಯೂಸ್ ಮಾಡ್ಕೊಂತಾರೆ.
ನಿಮಗೆ ಅಗತ್ಯ ಇಲ್ಲದೆ ಇರೋ ಬಟ್ಟೆಗಳನ್ನು ಇಲ್ಲಿ ಇಡಿ, ದಯವಿಟ್ಟು ಇಡಿ. ಯಾರ್ಗ್ ಅಗತ್ಯ ಇದೆಯೋ ಅವ್ರು ದಯವಿಟ್ಟು ಇಲ್ಲಿ ಬಂದು ನೋ- ತಗೊಂತಾರೆ. ಅಲ್ಲಿ ಇಲ್ಲಿ ಬಿಸಾಕ್ಬೇಡಿ ದಯವಿಟ್ಟು. ನಿಮ್ ಅವ್ರು ಯಾರ್ಗ್ ಬೇಕೋ ಅವ್ರು ಯೂಸ್ ಮಾಡ್ಕೊಂತಾರೆ ದಯವಿಟ್ಟು. ಕರುಣ ಏನಂತಾರೆ, ಎಲ್ಲಾ ಜಿಲ್ಲೆಗಳಲ್ಲೂ ಇದೇ ರೀತಿ ಅನುಕೂಲ ಮಾಡ್ಕೊಡಿ. ಎಲ್ಲರಿಗೂ ಬಡ ಬಡವರಿಗೆ ಸಹ ತುಂಬಾ ಸಹಾಯ ಆಗತ್ತೆ. ಬಡ ನಿರ್ಗತಿಗಳು ತುಂಬಾ ಸಹಾಯ ಆಗತ್ತೆ.